ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ನಾರದ ಮುನಿಗಳಿಗೆ ಮಾಯಾವಶ ಸ್ತ್ರೀರೂಪದ ಪ್ರಾಪ್ತಿ, ರಾಜ ತಾಲಧ್ವಜನೊಂದಿಗೆ ವಿವಾಹ, ಅನೇಕ ಮಕ್ಕಳು ಮೊಮ್ಮಕ್ಕಳನ್ನು ಪಡೆದುದು, ಎಲ್ಲರ ಮರಣ ಮತ್ತು ಶೋಕ, ಭಗವತ್ ಕೃಪೆಯಿಂದ ನಾರದರಿಗೆ ಪುನಃ ನಿಜಸ್ವರೂಪದ ಪ್ರಾಪ್ತಿ ಎಂಬ ಕಥಾಭಾಗಕ್ಕೆ ಸ್ವಾಗತ. ನಾರದರು ಹೇಳುತ್ತಾರೆ, ಮುನಿವರಿಯರೇ, ನಾನು ಈ ಪಾವನ ಕಥಾಪ್ರಸಂಗವನ್ನು ಹೇಳುವೆನು, ಗಮನವಿಟ್ಟು ಕೇಳಿರಿ. ವಾಸ್ತವವಾಗಿ ಮಾಯೆಯ ಅತ್ಯಂತ ಗೂಢ ರಹಸ್ಯವನ್ನು ಯೋಗವೇತ್ತರಾದ ಮುನಿಗಳು ಕೂಡ ಅರಿಯಲು ಅಸಮರ್ಥರಾಗಿರುವರು. ಚರಾಚರ ಸಂಪೂರ್ಣ ಜಗತ್ತು ಹಾಗೂ ಬ್ರಹ್ಮನಿಂದ ಹಿಡಿದು ಸ್ತಂಭದವರೆಗಿನ ಎಲ್ಲವೂ ಅಜೇಯಳು ದುಶ್ಚಿಂತ್ಯಳು ಆದ ಮಾಯೆಯ ಅಧೀನವಾಗಿದೆ. ಒಮ್ಮೆ ಅದ್ಭುತ ಕರ್ಮಿ ಭಗವಾನ್ ವಿಷ್ಣುವಿನ ದರ್ಶನದ ಇಚ್ಛೆಯಿಂದ ಸ್ವರ್ಗದಿಂದ ಹೊರಟು ನಾನು ಮನೋಹರ ಶ್ವೇತ ದ್ವೀಪಕ್ಕೆ ಹೋಗುತ್ತಿದ್ದೆ. ನಾನು ಸ್ವರ ತಾಳಗಳಿಂದ ಸುಶೋಭಿತವಾದ ವೀಣೆಯನ್ನು ನುಡಿಸುತ್ತಿದ್ದೆ. ಸಾಮ ಆದಿ ಸಪ್ತ ಸ್ವರಗಳಿಂದ ನಾನು ಸಂಗೀತವನ್ನು ಹಾಡುತ್ತಿದ್ದೆ. ಶ್ವೇತದ್ವೀಪದಲ್ಲಿ ನನಗೆ ದೇವಾಧಿದೇವ ಭಗವಾನ್ ವಿಷ್ಣುವಿನ ದರ್ಶನವಾಯಿತು. ಅವನು ಕೈಗಳಲ್ಲಿ ಶಂಖ ಚಕ್ರ ಗದೆ ಧರಿಸಿದ್ದು, ಕೌಸ್ತುಭಮಣಿಯು ಕೊರಳಲ್ಲಿ ಶೋಭಿಸುತ್ತಿತ್ತು. ಮೇಘದಂತಹ ಶ್ಯಾಮಲ ವರ್ಣವುಳ್ಳ ಶ್ರೀಹರಿಯು ಚತುರ್ಭುಜಗಳಿಂದ ಶೋಭಿಸುತ್ತಿದ್ದನು. ಪೀತಾಂಬರವನ್ನು ಉಟ್ಟು ಕಿರೀಟ ತೋಳ್ಬಂದಿಗಳಿಂದ ಶ್ರೀವಿಗ್ರಹವು ಭೂಷಿತವಾಗಿತ್ತು. ಆಗ ಮನೋಹಾರಿಣಿ ಲಕ್ಷ್ಮಿಯೊಂದಿಗೆ ಅವನು ಕ್ರೀಡಿಸುತ್ತಿದ್ದನು. ಸಮಸ್ತ ಶುಭ ಲಕ್ಷಣಗಳಿಂದ ಸಂಪನ್ನಳಾದ ಸರ್ವಾಲಂಕೃತಳಾದ ಭಗವತಿಯು ನನ್ನನ್ನು ನೋಡಿ ಅಲ್ಲಿಂದ ದೂರವಾದಳು. ಲಕ್ಷ್ಮಿಯು ಭವನವನ್ನು ಪ್ರವೇಶಿಸಿದುದನ್ನು ನೋಡಿ ನಾನು ವನಮಾಲೆಯನ್ನು ಧರಿಸಿದ ದೇವಾಧಿದೇವ ಜಗತ್ಪ್ರಭು ಭಗವಾನ್ ವಿಷ್ಣುವಿನಲ್ಲಿ ಕೇಳಿದೆ, ದೇವಶತ್ರುಗಳನ್ನು ಸಂಹರಿಸುವ ಭಗವಾನ್ ಪದ್ಮನಾಭನೇ, ನಾನು ಬಂದಿರುವುದನ್ನು ನೋಡಿ ಲಕ್ಷ್ಮಿಯು ನಿಮ್ಮ ಬಳಿಯಿಂದ ಏಕೆ ಹೊರಟು ಹೋದಳು? ಜಗದ್ಗುರುವೇ, ನಾನಾದರೂ ನೀಚನಲ್ಲ, ಧೂರ್ತನೂ ಅಲ್ಲ. ಜನಾರ್ದನನೇ, ನಾನೊಬ್ಬ ತಪಸ್ವಿಯಾಗಿರುವೆನು. ಇಂದ್ರಿಯಗಳು ನನ್ನ ವಶದಲ್ಲಿರುತ್ತವೆ. ನಾನು ಕ್ರೋಧವನ್ನು ಜಯಿಸಿರುವೆನು. ನನ್ನಲ್ಲಿ ಮಾಯೆಯ ಯಾವ ಆಟವೂ ನಡೆಯುವುದಿಲ್ಲ. ನಾನು ಆಗ ಹೇಳಿದ ಪ್ರತಿಯೊಂದು ಶಬ್ದದಲ್ಲೂ ಅಭಿಮಾನ ತುಂಬಿತ್ತು. ಅದನ್ನು ಕೇಳಿ ಭಗವಾನ್ ಶ್ರೀಹರಿಯ ಮುಖವು ಮುಗುಳ್ನಗೆಯಿಂದ ತುಂಬಿತ್ತು. ವೀಣೆಯಂತಿರುವ ಮಧುರ ವಾಣಿಯಿಂದ ಅವನು ನನ್ನಲ್ಲಿ ಹೇಳತೊಡಗಿದನು. ಭಗವಾನ್ ವಿಷ್ಣುವು ಹೇಳಿದನು, ನಾರದನೇ, ಈ ಕಾರ್ಯವು ನೀತಿಯ ವಿರುದ್ಧವಾಗಿದೆ. ಸ್ತ್ರೀಯಾದವಳು ಪತಿಯಲ್ಲದೆ ಇತರ ಪುರುಷರ ಮುಂದೆ ಎಂದೂ ಇಂತಹ ವ್ಯವಹಾರ ಮಾಡಬಾರದು. ವಿದ್ವಾಂಸನೇ, ವಾಯುವಿನ ಮೇಲೆ ಅಧಿಕಾರ ಪಡೆದವನಿಗೆ, ಸಾಂಖ್ಯಶಾಸ್ತ್ರವನ್ನು ಆಳವಾಗಿ ಅಧ್ಯಯನ ಮಾಡಿದವನಿಗೆ, ನಿರಾಹಾರಿಯಾಗಿ ನಿರಂತರ ತಪಸ್ಸಿನಲ್ಲಿ ರತನಾದವನಿಗೆ, ಇಂದ್ರಿಯಗಳನ್ನು ಸದಾ ವಶದಲ್ಲಿರಿಸಿಕೊಂಡವನಿಗೂ ಕೂಡ ಮಾಯೆಯು ಅತ್ಯಂತ ಅಜೇಯಳಾಗಿದ್ದಾಳೆ. ಸಂಗೀತಜ್ಞ ಮುನಿಯೇ, ನಾನು ಮಾಯೆಯ ಮೇಲೆ ವಿಜಯವನ್ನು ಪಡೆದಿರುವೆ ಎಂದು ನೀನು ಈಗ ಹೇಳಿದ ಮಾತನ್ನು ಯಾರ ಮುಂದೆಯೂ ಹೇಳಬೇಡ. ಸನಕಾದಿ ಮುನಿಗಳು ಕೂಡ ಮಾಯೆಯನ್ನು ಗೆಲ್ಲಲು ಅಸಫಲರಾಗಿರುವಾಗ ನಿನ್ನ ಹಾಗೂ ಇತರ ದೇವತೆಗಳು ಯಾವ ಲೆಕ್ಕ? ದೇವತೆ, ಮಾನವ ಅಥವಾ ಪಶು ಶರೀರವನ್ನು ಧರಿಸುವ ಪ್ರಾಣಿಯು ಅಜನ್ಮ ಮಾಯೆಯನ್ನು ಹೇಗೆ ತಾನೇ ಗೆಲ್ಲಬಲ್ಲನು? ವೇದದ ಜ್ಞಾನಿ, ಯೋಗ ಸಾಧನೆಯಲ್ಲಿ ನಿಪುಣ, ಸರ್ವಜ್ಞ ಹಾಗೂ ಜಿತೇಂದ್ರಿಯ, ಸತ್ವ ರಜ ತಮೋಮಯ ಯಾವುದೇ ಪುರುಷನಿಗೆ ಮಾಯೆಯನ್ನು ಗೆಲ್ಲುವುದು ಸಂಭವವೇ ಇಲ್ಲ. ಕಾಮವು ಮಾಯೆಯ ರೂಪವೇ ಆಗಿದೆ. ಅದಕ್ಕೆ ಬೇರೆಯಾದ ಯಾವುದೇ ಆಕೃತಿಯಿಲ್ಲ. ಅಡಗಿದ್ದು ಅದು ವಿದ್ವಾಂಸ, ಮೂರ್ಖ ಮತ್ತು ಅಥವಾ ಮಧ್ಯಮ ಶ್ರೇಣಿಯ ಎಲ್ಲ ಪ್ರಾಣಿಗಳನ್ನು ತನ್ನ ವಶದಲ್ಲಿ ಇರಿಸಿಕೊಳ್ಳುತ್ತದೆ. ಕೆಲವೊಮ್ಮೆ ಆ ಕಾಮವು ಧರ್ಮಜ್ಞ ಪುರುಷನ ಚಿತ್ತದಲ್ಲಿಯೂ ಕ್ಷೋಭೆಯನ್ನು ಉಂಟು ಮಾಡುತ್ತದೆ. ಮತ್ತೆ ಸ್ವಭಾವ ಅಥವಾ ಕರ್ಮದಿಂದ ಅದರ ಚೇಷ್ಟೆಯನ್ನು ತಿಳಿಯುವುದು ಬಹಳ ಕಠಿಣ ಕೆಲಸವಾಗಿದೆ. ನಾರದರು ಹೇಳುತ್ತಾರೆ. ಹೀಗೆ ಹೇಳಿ ಭಗವಾನ್ ವಿಷ್ಣು ಸುಮ್ಮನಾದನು. ನನ್ನ ಮನಸ್ಸಿನಲ್ಲಿ ಸಂದೇಹವು ತುಂಬಿಹೋಯಿತು. ಆದ್ದರಿಂದ ಆ ಜಗತ್ಪ್ರಭು ಸನಾತನ ಶ್ರೀಹರಿಯಲ್ಲಿ ನಾನು ಕೇಳಿದೆ, ರಮಾಪತೆ, ಮಾಯೆಯ ರೂಪವು ಹೇಗಿದೆ, ಆಕೃತಿ ಹೇಗಿರುತ್ತದೆ, ಅದರಲ್ಲಿ ಎಷ್ಟು ಶಕ್ತಿ ಇದೆ, ಅದು ಎಲ್ಲಿರುತ್ತದೆ, ಯಾರ ಆಧಾರದಿಂದ ಇರುತ್ತಾಳೆ, ಇದೆಲ್ಲವನ್ನು ದಯಮಾಡಿ ತಿಳಿಸು. ಜಗದಾಧಾರ ಲಕ್ಷ್ಮೀಕಾಂತನೇ, ಆ ಮಾಯೆಯನ್ನು ನೋಡುವ ಮತ್ತು ತಿಳಿಯುವ ಇಚ್ಛೆಯು ನನಗೆ ಉತ್ಕಟವಾಗಿದೆ. ನೀನು ಶೀಘ್ರವಾಗಿ ಅದನ್ನು ತೋರಿಸಿ ತಿಳಿಸಿಕೊಟ್ಟು ನನ್ನ ಸಂತು ನನ್ನನ್ನು ಸಂತೋಷಗೊಳಿಸುವ ಕೃಪೆ ಮಾಡು. ಭಗವಾನ್ ವಿಷ್ಣು ಹೇಳಿದನು, ಅಖಿಲ ಜಗತ್ತನ್ನು ಧಾರಣ ಮಾಡುವ ಶಕ್ತಿಯುಳ್ಳ ಆ ಮಾಯೆಯು ತ್ರಿಗುಣಾತ್ಮಿಕೆಯು, ಸರ್ವಜ್ಞಳು, ಸರ್ವಸಮ್ಮತಳು, ಅಜೇಯಳು, ಅನೇಕ ರೂಪಿಯೂ ಆಗಿರುವಳು. ಈ ಸಂಪೂರ್ಣ ಜಗತ್ತಿನಲ್ಲಿ ವ್ಯಾಪಕವಾಗಿರುವಳು. ನಾರದ, ನಿನಗೆ ಆಕೆಯನ್ನು ನೋಡಬೇಕೆಂದಿದ್ದರೆ ಈಗಲೇ ಗರುಡನನ್ನೇರು, ನಾವಿಬ್ಬರು ಬೇರೆ ಲೋಕಕ್ಕೆ ಹೋಗುವ. ಬ್ರಹ್ಮಪುತ್ರ ನಾರದನೇ, ಅಲ್ಲಿ ನಾನು ನಿನಗೆ ಅಜಿತಾತ್ಮರಿಗೆ ಅಜೇಯಳಾದ ಆ ಮಾಯೆಯ ದರ್ಶನ ಮಾಡಿಸುವೆನು. ಅದನ್ನು ನೋಡಿದ ಬಳಿಕ ನೀನು ಮನಸ್ಸಿನಲ್ಲಿ ವಿಷಾದ ಪಡಬಾರದು.
ದೇವಾಧಿದೇವ ಭಗವಾನ್ ವಿಷ್ಣು ನನ್ನಲ್ಲಿ ಹೀಗೆ ಹೇಳಿ ವಿನತಾನಂದನ ಗರುಡನನ್ನು ಸ್ಮರಿಸಿದನು. ಸ್ಮರಿಸುವಾಗಲೇ ಗರುಡನು ಅವನ ಎದುರಿಗೆ ಬಂದನು. ಗರುಡನನ್ನು ನೋಡಿ ಭಗವಾನ್ ವಿಷ್ಣು ಅದರ ಮೇಲೆ ಆರೂಢನಾಗಿ ನನ್ನನ್ನು ಅದರ ಆದರದಿಂದ ಹಿಂದೆ ಕುಳ್ಳಿರಿಸಿಕೊಂಡನು. ವಾಯುವೇಗದಂತೆ ತೀವ್ರಗಾಮಿ ಗರುಡನು ವೈಕುಂಠದಿಂದ ಹೊರಟನು. ಭಗವಾನ್ ಶ್ರೀಹರಿಯು ಹೋಗಬೇಕಾದ ಕಡೆಗೆ ಸಂಕೇತ ಮಾಡುತ್ತಿದ್ದನು. ಗರುಡನು ಅದೇ ಗುರಿಯತ್ತ ಸಾಗುತ್ತಿದ್ದನು. ಹೀಗೆ ಅನೇಕ ವಿಶಾಲ ವನ, ದಿವ್ಯ ಸರೋವರ, ನದಿಗಳು, ಗ್ರಾಮ, ನಗರ, ಪರ್ವತದ ಸನಿಹದ ಊರು, ಹಸುಗಳ ಹಟ್ಟಿ, ಮುನಿಗಳ ಮನೋಹರ ಆಶ್ರಮ, ಸುಂದರ ಬಾವಿಗಳು, ಚಿಕ್ಕ ಪುಟ್ಟ ಕೆರೆಗಳು, ಕಮಲಗಳಿಂದ ಶೋಭಿತವಾದ ಅಗಾಧ ಜಲಾಶಯಗಳು, ಜಲಪಾತಗಳು, ಮೃಗಗಳ ಹಂದಿಗಳ ಗುಂಪುಗಳು ಕಣ್ಣಿಗೆ ಬಿತ್ತು. ಗರುಡನ ಮೇಲೆ ಕುಳಿತು ಇದೆಲ್ಲವನ್ನು ನೋಡುತ್ತಾ ನಾವಿಬ್ಬರು ಕನ್ಯಾಕುಬ್ಜದ ಬಳಿಗೆ ತಲುಪಿದೆವು. ಅಲ್ಲಿ ಒಂದು ಸುಂದರವಾದ ಸರೋವರ ಕಂಡಿತು. ಕಮಲಗಳು ಆ ಸರೋವರದ ಶೋಭೆಯನ್ನು ಹೆಚ್ಚಿಸಿದ್ದವು. ಹಂಸ, ಸಾರಸ, ಚಕ್ರವಾಕಗಳಿಂದ ಅದು ಮನೋಹರವಾಗಿ ಕಾಣುತ್ತಿತ್ತು. ಅರಳಿದ ಅನೇಕ ಪ್ರಕಾರದ ಕಮಲಗಳಿಂದ ಅದು ಸುಶೋಭಿತವಾಗಿತ್ತು. ಅದರ ನೀರು ತುಂಬಾ ಪವಿತ್ರ ಮತ್ತು ಮಧುರವಾಗಿತ್ತು. ತಂಡೋಪತಂಡ ಭ್ರಮರಗಳು ತಂಡೋಪತಂಡ ಭ್ರಮರಗಳು ಗುಂಜಾರವ ಮಾಡುತ್ತಿದ್ದವು. ಅದನ್ನು ನೋಡಿ ಭಗವಾನ್ ಶ್ರೀಹರಿಯು ನನ್ನಲ್ಲಿ ಇಂತೆಂದನು: ನಾರದನೇ, ಸಾರಸಗಳ ಕೂಗಿನಿಂದ ಶೋಭಿಸುವ ಈ ಅಗಾಧ ಸರೋವರವನ್ನು ನೋಡು. ಇದರಲ್ಲಿ ಎಲ್ಲೆಡೆ ಕಮಲಗಳು ಅರಳಿವೆ. ನಿರ್ಮಲ ಜಲದಿಂದ ಪರಿಪೂರ್ಣವಾಗಿದೆ. ಅಲ್ಲಿ ಸ್ನಾನ ಮಾಡುವುದಕ್ಕಾಗಿ ಶ್ರೀಹರಿಯು ನಗುತ್ತಾ ತನ್ನ ತೋರು ಬೆರಳನ್ನು ಹಿಡಿದುಕೊಂಡು ಆ ಸರೋವರವನ್ನು ಮತ್ತೆ ಮತ್ತೆ ಪ್ರಶಂಸಿಸುತ್ತಾ ನನ್ನನ್ನು ಅದರ ತಟಕ್ಕೆ ಕೊಂಡು ಹೋದನು. ಅತ್ಯಂತ ಮನೋಹರ ಛಾಯೆಯಿಂದ ಅದರ ತೀರವು ಶೋಭಿಸುತ್ತಿತ್ತು. ಸ್ವಲ್ಪ ಹೊತ್ತು ಅಲ್ಲಿ ವಿಶ್ರಾಂತಿ ಪಡೆದು ಬಳಿಕ ಭಗವಂತನು ನನ್ನಲ್ಲಿ ಹೇಳಿದನು, ಮುನಿಯೇ, ಈಗ ನೀನು ಮೊದಲಿಗೆ ಈ ತಿಳಿಯಾದ ನೀರಿನಲ್ಲಿ ಸ್ನಾನ ಮಾಡು. ಸಾಧು ಪುರುಷರ ಚಿತ್ತದಂತೆ ಇದರ ನೀರು ಅತ್ಯಂತ ಸ್ವಚ್ಛವಾಗಿದೆ. ಕಮಲಗಳ ಪರಾಗದಿಂದ ಇದರ ನೀರು ಸುವಾಸಿತವಾಗಿರುವುದು ವಿಶೇಷವಾಗಿದೆ. ಹೀಗೆ ಹೇಳಿ ಭಗವಂತನು ನನ್ನಿಂದ ವೀಣೆ ಮತ್ತು ಮೃಗಚರ್ಮವನ್ನು ತೆಗೆದುಕೊಂಡನು. ಸ್ನಾನ ಮಾಡಬೇಕೆಂದು ನನಗೂ ಅನಿಸಿತು. ನಾನು ಪ್ರೇಮದಿಂದ ತಟಕ್ಕೆ ಹೋಗಿ ಕೈಕಾಲುಗಳನ್ನು ತೊಳೆದ ಬಳಿಕ ಶಿಖೆಯನ್ನು ಕಟ್ಟಿಕೊಂಡು ಕೈಯಲ್ಲಿ ದರ್ಬೆಗಳನ್ನು ಹಿಡಿದು ಆಚಮನೆ ಮಾಡಿ ಆ ಪವಿತ್ರ ಜಲದಲ್ಲಿ ಸ್ನಾನ ಮಾಡತೊಡಗಿದೆ. ಭಗವಾನ್ ಶ್ರೀಹರಿಯು ಎದುರಿಗೆ ವಿರಾಜಿಸುತ್ತಿದ್ದನು. ಆ ಮನೋಹರ ನೀರಿನಲ್ಲಿ ನಾನು ಮುಳುಗಿದಾಕ್ಷಣ ನನ್ನ ಪುರುಷಾಕೃತಿಯು ಕಣ್ಮರೆಯಾಗಿ ನಾನು ಒಂದು ಸುಂದರ ರಮಣಿಯಾಗಿ ಪರಿಣಿತನಾದೆ. ಆಗಲೇ ಭಗವಂತನು ನನ್ನ ವೀಣೆ ಮತ್ತು ಮೃಗಚರ್ಮವನ್ನು ಎತ್ತಿಕೊಂಡು ಆಕಾಶ ಮಾರ್ಗದಿಂದ ತನ್ನ ಧಾಮಕ್ಕೆ ತೆರಳಿದನು. ಅನಂತರ ಸುಂದರ ಆಭರಣಗಳಿಂದ ಅಲಂಕೃತಳಾದ ನಾನು ಸ್ತ್ರೀಯ ರೂಪದಲ್ಲಿ ಕಾಲ ಕಳೆಯತೊಡಗಿದೆ. ಆಗಲೇ ಹಿಂದಿನ ಶರೀರದ ಸ್ಮೃತಿಯು ನನ್ನ ಮನಸ್ಸಿನಿಂದ ಹೊರಟು ಹೋಯಿತು.
ಜಗತ್ಪ್ರಭು ಭಗವಾನ್ ವಿಷ್ಣುವಿನ ನೆನಪು ಕೂಡ ನನಗೆ ಉಳಿಯಲಿಲ್ಲ. ಮನಸ್ಸಿನಲ್ಲಿ ಅಪಾರ ಅಜ್ಞಾನ ಆವರಿಸಿತು. ಅತ್ಯಂತ ಆಕರ್ಷಕ ಸ್ತ್ರೀವೇಷವನ್ನು ಪಡೆದು ನಾನು ಆ ಸರೋವರದಿಂದ ಹೊರಗೆ ಬಂದೆ. ಕಮಲಗಳಿಂದ ತುಂಬಿದ ಶುದ್ಧ ನೀರುಳ್ಳ ಆ ಸರೋವರದ ಸುತ್ತಲೂ ಕಣ್ಣಾಡಿಸತೊಡಗಿದೆ. ನಾರಿಯ ವೇಷದಲ್ಲಿ ಪರಿಣತನಾದ ನಾನು ವಿಚಾರ ಮಾಡುತ್ತಿದ್ದೆ. ಇಷ್ಟರಲ್ಲಿ ತಾಳಧ್ವಜನೆಂಬ ರಾಜನು ಅಕಸ್ಮಾತ್ತಾಗಿ ನನ್ನ ಎದುರಿಗೆ ಆಗಮಿಸಿದನು. ಅವನೊಂದಿಗೆ ಬಹಳಷ್ಟು ಆನೆ, ಕುದುರೆ, ರಥಗಳಿದ್ದವು. ಅವನು ರಥದಲ್ಲಿ ಕುಳಿತಿದ್ದನು. ಯುವಕನಾಗಿದ್ದು ಆಭರಣಗಳನ್ನು ತೊಟ್ಟುಕೊಂಡಿದ್ದನು. ಕಾಮದೇವನೇ ಶರೀರವನ್ನು ಧರಿಸಿ ಉಪಸ್ಥಿತನಾದವನಂತೆ ಅನಿಸುತ್ತಿತ್ತು. ನಾನು ಅನೇಕ ಆಭೂಷಣಗಳಿಂದ ಅಲಂಕೃತನಾಗಿದ್ದೆ. ಸುಂದರ ಸ್ತ್ರೀಯಂತೆ ನನ್ನ ಆಕೃತಿಯಾಗಿತ್ತು. ಚಂದ್ರನಂತೆ ನನ್ನ ಮುಖಮಂಡಲವಿತ್ತು. ನನ್ನನ್ನು ನೋಡಿ ರಾಜ ತಾಳಧ್ವಜನಿಗೆ ಆಶ್ಚರ್ಯದ ಸೀಮೆಯೇ ಇರಲಿಲ್ಲ. ಅವನು ಕೇಳಿದನು, ಕಲ್ಯಾಣಿ, ನೀನು ಯಾರು? ಯಾವ ದೇವತೆ ನಿನ್ನ ತಂದೆಯಾಗಿರುವರು? ಕಾಂತೆ, ಮಾನವ, ಗಂಧರ್ವ ಅಥವಾ ಉರಗ ಯಾರು ನಿನ್ನ ಪಿತನಾಗುವ ಭಾಗ್ಯವನ್ನು ಪಡೆದನು? ರೂಪ ಯೌವನದಿಂದ ಶೋಭಿಸುವ ಅಬಲೆಯಾದ ನೀನು ಒಬ್ಬಂಟಿಗಳಾಗಿ ಏಕೆ ಅಲೆಯುತ್ತಿರುವೆ? ಸುಲೋಚನೆ, ನಿನಗೆ ವಿವಾಹವಾಗಿದೆಯೇ ಅಥವಾ ಇನ್ನು ಕುಮಾರಿಯಾಗಿರುವೆಯಾ? ನಿಜವನ್ನು ತಿಳಿಸು. ಉತ್ತಮ ವೇಣಿಯಿಂದ ಶೋಭಿಸುತ್ತಿರುವ ಸುಂದರಿಯೇ, ನೀನು ಈ ಸರೋವರದಲ್ಲಿ ಏನನ್ನು ನೋಡುತ್ತಿರುವೆ? ಕಾಮದೇವನನ್ನು ಮೋಹಿತಗೊಳಿಸುವ ಯೋಗ್ಯತೆಯುಳ್ಳ ಪಿಕವಾಣಿಯೇ, ನೀನು ನಿನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸು. ಮರಳಾಕ್ಷಿಯೇ, ನೀನು ಕುಮಾರಿಯಾಗಿದ್ದರೆ ನನ್ನಂತಹ ಶ್ರೇಷ್ಠ ಪತಿಯನ್ನು ಪಡೆದು ನನ್ನ ಸಹಯೋಗದಿಂದ ಮನೋಭಿಲಷಿತ ಭೋಗಗಳನ್ನು ಪಡೆಯಬಲ್ಲೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ನಾರದರು ಹೇಳುತ್ತಾರೆ, ಹೀಗೆ ತಾಳಧ್ವಜನು ಕೇಳಿದಾಗ ನಾನು ಮನಸ್ಸಿನಲ್ಲಿ ಚೆನ್ನಾಗಿ ವಿಚಾರ ಮಾಡಿ ಅವನಲ್ಲಿ ಹೇಳಿದೆ, ರಾಜನೇ, ನಿಶ್ಚಿತವಾಗಿ ನಾನು ಯಾರ ಕನ್ಯೆಯಾಗಿದ್ದೇನೆ ಎಂಬುದನ್ನು ತಿಳಿಯೆ. ನನ್ನನ್ನು ಈ ಸರೋವರಕ್ಕೆ ಯಾರು ತಂದವರು ಇದನ್ನು ಅರಿಯಲಾರೆನು. ರಾಜೇಂದ್ರನೇ, ನಾನೇನು ಮಾಡಲಿ? ಎಲ್ಲಿಗೆ ಹೋಗಲಿ? ಹೇಗೆ ನನಗೆ ಸುಖವು ಸುಲಭವಾದೀತು? ನನಗೆ ಯಾರ ಆಶ್ರಯವೂ ಇಲ್ಲ. ಈ ಪ್ರಕಾರದ ಚಿಂತೆಯು ನನ್ನ ಮನಸ್ಸಿನಲ್ಲಿ ಆವರಿಸಿದೆ. ರಾಜನೇ, ದೈವದ ಮಹಿಮೆ ಸರ್ವೋಪರಿಯಾಗಿದೆ. ನನ್ನ ಯಾವ ಪುರುಷಾರ್ಥವೂ ಕೆಲಸ ಮಾಡದಾಗಿದೆ. ಭೂಪಾಲನೆ, ನೀವು ಧರ್ಮಜ್ಞರಾಗಿದ್ದೀರಿ, ಇಚ್ಛಿಸಿದುದನ್ನು ಮಾಡಬಲ್ಲಿರಿ. ನಾನು ನಿಮ್ಮ ಅಧೀನಳಾಗಿದ್ದೇನೆ. ಬೇರೆ ರಕ್ಷಕರು ಯಾರೂ ನನಗಿಲ್ಲ. ನನಗೆ ತಂದೆ ತಾಯಿ ಬಾಂಧವರು ಯಾರೂ ಇಲ್ಲ. ಯಾವುದೇ ಸ್ಥಾನವೂ ಇಲ್ಲ. ನನ್ನೊಡನೆ ಹೀಗೆ ಮಾತುಕತೆಯಾದ ಬಳಿಕ ಒಮ್ಮೆ ಅವನು ನನ್ನ ವಿಶಾಲ ನೇತ್ರಗಳ ಕಡೆಗೆ ದೃಷ್ಟಿ ಹರಿಸಿದನು ಹಾಗೂ ತನ್ನ ಸೇವಕರಿಗೆ, ನೀವು ಉತ್ತಮವಾದ ಒಂದು ಪಲ್ಲಕ್ಕಿಯನ್ನು ತೆಗೆದುಕೊಂಡು ಬನ್ನಿ. ಅದನ್ನು ಹೊರುವವರು ನಿಪುಣರಾಗಿರಬೇಕು. ಆ ಪಲ್ಲಕ್ಕಿಯು ರೇಷ್ಮೆಯ ಪರದೆಗಳಿಂದ ಮುಚ್ಚಿರಬೇಕು. ಕಾರಣ ಅದರಲ್ಲಿ ಸುಂದರ ಸ್ತ್ರೀಯು ಕುಳಿತುಕೊಳ್ಳುವಳು.
ಅದರಲ್ಲಿ ಕೋಮಲ ಹಾಸುಗಳು ಇರಬೇಕು. ಮುತ್ತಿನ ಝಲ್ಲರಿಗಳಿಂದ ಅಲಂಕರಿಸಿರಬೇಕು. ಚಿನ್ನದಿಂದ ಮಾಡಿದ ಆ ಚೌಕಾಕಾರದ ಪಲ್ಲಕ್ಕಿಯು ವಿಶಾಲವಾಗಿರಬೇಕು ಎಂದು ಅಪ್ಪಣೆ ಮಾಡಿದನು. ರಾಜ ತಾಳಧ್ವಜನ ಮಾತು ಕೇಳಿ ಶೀಘ್ರಗಾಮಿ ಸೇವಕರು ರೇಷ್ಮೆ ಪರದೆಗಳಿಂದ ಮುಚ್ಚಿದ ದಿವ್ಯ ಪಲ್ಲಕ್ಕಿಯನ್ನು ನನಗಾಗಿ ಕೂಡಲೇ ತಂದಿರಿಸಿದರು. ಆ ನರೇಶನ ಪ್ರಿಯ ಕಾರ್ಯವನ್ನು ಮಾಡುವ ವಿಚಾರದಿಂದ ನಾನು ಆ ಪಲ್ಲಕ್ಕಿಯಲ್ಲಿ ಕುಳಿತೆ. ಅವರು ನನ್ನನ್ನು ಅರಮನೆಗೆ ಹೋಗಿ ಕರೆದುಕೊಂಡು ಹೋಗಿ ಆನಂದಿತರಾದರು. ಒಳ್ಳೆಯ ಲಗ್ನ ಮುಹೂರ್ತ ಬಂದಾಗ ವೈವಾಹಿಕ ವಿಧಿಗನುಸಾರವಾಗಿ ಅಗ್ನಿಯನ್ನು ಸಾಕ್ಷಿಯಾಗಿಟ್ಟು ರಾಜನು ನನ್ನೊಂದಿಗೆ ವಿವ ಮದುವೆ ಮಾಡಿಕೊಂಡನು. ಆಗ ನಾನು ಸುಂದರ ಸ್ತ್ರೀವೇಷದಲ್ಲೇ ಇದ್ದೆ. ತಾಳಧ್ವಜ ರಾಜನು ಪ್ರಾಣಗಳಿಗಿಂತ ಹೆಚ್ಚು ನನ್ನನ್ನು ಪ್ರೀತಿಸುತ್ತಿದ್ದನು. ಅವನು ನನಗೆ ಸೌಭಾಗ್ಯ ಸುಂದರಿ ಎಂಬ ಹೆಸರನ್ನಿಟ್ಟನು. ನನ್ನೊಂದಿಗೆ ರಮಿಸುವಾಗ ರಾಜನಿಗೆ ಅಸೀಮ ಸುಖ ಸಿಕ್ಕಿತು. ಕಾಮಶಾಸ್ತ್ರಕ್ಕನುಸಾರ ಬಗೆ ಬಗೆಯ ಭೋಗಗಳು ನಮಗೆ ಲಭಿಸಿದವು. ರಾಜ್ಯಭಾರವನ್ನು ಬಿಟ್ಟು ನನ್ನೊಂದಿಗೆ ಕ್ರೀಡಿಸುವುದರಲ್ಲಿ ರಾಜನ ಎಲ್ಲ ಸಮಯ ಕಳೆಯುತ್ತಿತ್ತು. ಕಾಮಕಲೆಯಲ್ಲಿ ಅತ್ಯಂತ ಆಸಕ್ತನಾದ ಕಾರಣ ಕಳೆದು ಹೋಗುವ ಸಮಯದ ಕುರಿತು ಅವನಿಗೆ ಗಮನವೇ ಇರುತ್ತಿರಲಿಲ್ಲ. ಅನೇಕ ಉಪವನ, ಮನೋಹರ ಸರೋವರ, ಸುಂದರ ಭವನಗಳು, ಮಹಡಿಗಳು ನಮ್ಮ ವಿಹಾರ ಸ್ಥಳಗಳಾಗಿದ್ದವು. ವ್ಯಾಸರೇ, ಆಗ ತಾಳಧ್ವಜ ರಾಜನ ಮೇಲೆ ನನಗೆ ಅಸೀಮ ಅನುರಾಗ ಉಂಟಾಗಿತ್ತು. ಕ್ರೀಡೆಯ ರಸದಿಂದ ನನ್ನ ಎಲ್ಲ ವಿವೇಕ ಶಕ್ತಿಯು ನಷ್ಟವಾಗಿ ಹೋಗಿತ್ತು. ಮೊದಲು ನನ್ನ ಶರೀರ ಪುರುಷನದ್ದಾಗಿತ್ತು. ಮುನಿಕುಲದಲ್ಲಿ ನಾನು ಹುಟ್ಟಿದ್ದೆ. ಇದೆಲ್ಲವೂ ಸ್ವಲ್ಪವೂ ನನಗೆ ನೆನಪಿರಲಿಲ್ಲ. ಪ್ರೇಮದಲ್ಲಿ ಬದ್ಧನಾಗಿ ಇವರು ನನ್ನ ಪತಿದೇವರಾಗಿದ್ದಾರೆ, ನಾನು ಇವರ ಭಾರ್ಯೆ ಆಗಿದ್ದೇನೆ, ಇವರಿಗೆ ಇತರ ಅನೇಕ ಸ್ತ್ರೀಯರಿಗಿಂತ ಹೆಚ್ಚು ನಾನು ಪ್ರಿಯಳಾಗಿದ್ದೇನೆ, ನನಗೆ ಪಟ್ಟದರಸಿಯ ಸೌಭಾಗ್ಯ ಪ್ರಾಪ್ತವಾಗಿದೆ, ನಾನು ಸತಿ ಸಾಧ್ವಿ ಹಾಗೂ ವಿಲಾಸಜ್ಞೆಯಾಗಿದ್ದು ನನ್ನ ಜೀವನವು ಸಫಲವಾಗಿದೆ ಎಂಬ ವಿಚಾರವನ್ನು ಹಗಲು ರಾತ್ರಿ ಮಾಡುತ್ತಿದ್ದೆ. ಆ ನರೇಶನಿಗೆ ಅಧೀನಳಾಗಿ ಕ್ರೀಡೆಯಲ್ಲಿ ಆಸಕ್ತಳಾಗಿ ಸುಖವನ್ನು ಅನುಭವಿಸುವುದೇ ನನ್ನ ಸ್ವಭಾವವಾಗಿ ಹೋಯಿತು. ರಾಜ ತಾಳಧ್ವಜನ ಬಳಿಯಲ್ಲಿ ಬಳಿಯಲ್ಲಿ ಇರುವಾಗ ಮನಸ್ಸಿನಲ್ಲಿ ಪ್ರಬಲ ಆಸಕ್ತಿ ಉಂಟಾದ ಕಾರಣ ಬ್ರಹ್ಮ ಸಂಬಂಧಿ ಸನಾತನ ಜ್ಞಾನ ವಿಜ್ಞಾನ ಹಾಗೂ ಧರ್ಮಶಾಸ್ತ್ರದ ರಹಸ್ಯವೆಲ್ಲ ನನಗೆ ಸರ್ವಥಾ ಮರೆತು ಹೋಗಿತ್ತು. ಮುನಿಯೇ, ಈ ಪ್ರಕಾರ ಕ್ರೀಡೆಯಲ್ಲಿ ಆಸಕ್ತನಾದ ನನ್ನ ಹನ್ನೆರಡು ವರ್ಷಗಳು ಒಂದು ಕ್ಷಣದಂತೆ ಕಳೆದು ಹೋದವು. ನಾನು ಗರ್ಭವತಿಯಾದಾಗ ರಾಜ ತಾಳಧ್ವಜನಿಗೆ ಬಹಳ ಸಂತೋಷವಾಯಿತು. ಅವರು ವಿಧಿವತ್ತಾಗಿ ಗರ್ಭ ಸಂಸ್ಕಾರ ಮಾಡಿಸಿದರು. ಗರ್ಭವತಿಯಾಗಿದ್ದಾಗ ನನಗೆ ಯಾವ ವಸ್ತುವಿನ ಮೇಲೆ ಇಚ್ಛೆ ಇದೆ ಎಂದು ಪ್ರೇಮಪೂರ್ವಕ ರಾಜನು ಪದೇ ಪದೇ ನನ್ನಲ್ಲಿ ಕೇಳುತ್ತಿದ್ದನು.
ಆದರೆ ಲಜ್ಜೆಯಿಂದಾಗಿ ನಾನು ಏನನ್ನೂ ಹೇಳುತ್ತಿರಲಿಲ್ಲ. ಹತ್ತು ತಿಂಗಳಾದಾಗ ನನಗೆ ಒಬ್ಬ ಪುತ್ರ ಹುಟ್ಟಿದನು. ಆಗ ದಿನ, ಗ್ರಹ, ನಕ್ಷತ್ರ, ಲಗ್ನ, ತಾರೆ ಎಲ್ಲವೂ ಶ್ರೇಷ್ಠವಾಗಿದ್ದವು. ಅರಮನೆಯಲ್ಲಿ ವಿಜೃಂಭಣೆಯಿಂದ ಪುತ್ರ ಜನ್ಮೋತ್ಸವವನ್ನು ಆಚರಿಸಲಾಯಿತು. ಪುತ್ರನ ಜನ್ಮದಿಂದಾಗಿ ರಾಜನಿಗೆ ಅಸೀಮ ಸಂತೋಷವಾಯಿತು. ಸೂತಕವು ಅಂದರೆ ಜನನ ಶೌಚವು ಮುಗಿದ ಮೇಲೆ ರಾಜನು ಪುತ್ರನ ಮುಖದರ್ಶನ ಮಾಡಿದಾಗ ಅವನ ಹರ್ಷಕ್ಕೆ ಸೀಮೆಯೇ ಇರಲಿಲ್ಲ. ಪರಮ ತಪಸ್ವಿ ವ್ಯಾಸರೇ, ಹೀಗೆ ನಾನು ತಾಳಧ್ವಜನ ಪ್ರಿಯ ಪತ್ನಿಯಾಗಿ ಹೋದೆ. ಎರಡು ವರ್ಷಗಳ ಬಳಿಕ ಪುನಃ ಗರ್ಭವತಿಯಾದೆ. ಸಮಯಾನುಸಾರ ಸರ್ವಲಕ್ಷಣ ಸಂಪನ್ನ ಎರಡನೇ ಪುತ್ರನು ಹುಟ್ಟಿದನು. ಬ್ರಾಹ್ಮಣರ ಆಜ್ಞೆಯಂತೆ ರಾಜನು ಹಿರಿಯವನ ಹೆಸರು ವೀರವರ್ಮ ಮತ್ತು ಕಿರಿಯವನ ಹೆಸರು ಸುಧನ್ವ ಎಂದಿಟ್ಟನು. ಹೀಗೆ ರಾಜನ ಸಂಪರ್ಕದಲ್ಲಿ ನನ್ನಲ್ಲಿ ಹನ್ನೆರಡು ಪುತ್ರರು ಹುಟ್ಟಿದರು. ಆಗ ಮೋಹ ಮೋಹವಶದಿಂದ ಆ ಮಕ್ಕಳ ಲಾಲನೆ ಪಾಲನೆಯಲ್ಲೇ ಪ್ರೇಮಪೂರ್ವಕ ನಾನು ತೊಡಗಿದ್ದೆ. ಸಮಯಾನುಸಾರವಾಗಿ ನನ್ನಿಂದ ಪುನಃ ಎಂಟು ಸುಂದರ ಪುತ್ರರು ಹುಟ್ಟಿದರು. ಮತ್ತೆ ಸುಖದ ಸಾಧನಭೂತ ನನ್ನ ಗೃಹಸ್ಥ ಜೀವನವು ಸಾಂಗೋಪಾಂಗ ಪೂರ್ಣವಾಯಿತು. ರಾಜನು ಸಮಯಕ್ಕೆ ಸರಿಯಾಗಿ ಪುತ್ರರಿಗೆ ವಿವಾಹ ಮಾಡಿದನು. ಸೊಸೆಯಂದಿರು ಮನೆಗೆ ಬಂದರು. ಪುತ್ರರು ಸೊಸೆಯರು ಸೇರಿ ಒಂದು ಮಹಾಪರಿವಾರವೇ ಏರ್ಪಟ್ಟಿತು. ಮತ್ತೆ ಮಕ್ಕಳಿಗೂ ಮಕ್ಕಳಾದರು. ಮೊಮ್ಮಕ್ಕಳ ಆಟ ಪಾಠಗಳಲ್ಲಿ ಹಾಗೂ ನಾನಾ ವಿಧದ ಭೋಗಗಳಲ್ಲಿ ನನ್ನ ಸಮಯ ಕಳೆಯುತ್ತಿತ್ತು. ನಿರಂತರವಾಗಿ ನನ್ನ ಮೋಹದ ವೃದ್ಧಿಯಾಗುತ್ತಲೇ ಇತ್ತು. ಕೆಲವೊಮ್ಮೆ ಸುಖ ಸಂಪತ್ತು ಎದಿರಾಗುತ್ತಿತ್ತು. ಕೆಲವೊಮ್ಮೆ ಮಕ್ಕಳು ಕಾಯಿಲೆ ಬಿದ್ದು ಅವರ ಕಷ್ಟವನ್ನು ಅನುಭವಿಸುವಾಗ ನನ್ನ ಮನಸ್ಸಿನಲ್ಲಿ ಅತ್ಯಂತ ಅಶಾಂತಿ ತುಂಬಿ ಹೋಗುತ್ತಿತ್ತು. ಕೆಲವೊಮ್ಮೆ ಪುತ್ರರಲ್ಲಿ ಸೊಸೆಯರಲ್ಲಿ ಪರಸ್ಪರ ದಾರುಣ ಕಲಹ ಉಂಟಾದಾಗಲೂ ನಾನು ದುಃಖಿಯಾಗುತ್ತಿದ್ದೆ. ಮುನಿವರರೇ, ಚಿಂತೆಯು ಸರ್ವಥಾ ವ್ಯರ್ಥ ಹಾಗೂ ದುಷ್ಪರಿಣಾಮಕಾರಿಯಾಗಿದೆ. ಹೀಗಿದ್ದರೂ ನಾನು ಅದರಲ್ಲೇ ರತನಾಗಿದ್ದೆ. ಹಿಂದಿನ ಉತ್ತಮ ಅರಿವು ಮತ್ತು ಶಾಸ್ತ್ರಜ್ಞಾನ ಏನೂ ಉಳಿಯಲಿಲ್ಲ. ಸ್ತ್ರೀಯಾಗಿ ನಾನು ಗೃಹಕೃತ್ಯದಲ್ಲಿ ಸರ್ವಥಾ ವ್ಯಸ್ತನಾಗಿದ್ದೆ. ಮೋಹವನ್ನು ಬೆಳೆಸುವ ಅಹಂಕಾರವು ಮನಸ್ಸಿನಲ್ಲಿ ಅಸೀಮವಾಗಿತ್ತು. ಇವರು ನನ್ನ ಪರಾಕ್ರಮಿ ಪುತ್ರರಾಗಿದ್ದಾರೆ. ಕುಲೀನ ಮನೆಗಳಲ್ಲಿ ಹುಟ್ಟಿದ ಈ ಸೊಸೆಯರು ನನ್ನವರಾಗಿದ್ದಾರೆ. ಈ ನನ್ನ ಮೊಮ್ಮಕ್ಕಳು ಒಳ್ಳೆಯ ಬಟ್ಟೆಗಳನ್ನು ತೊಟ್ಟುಕೊಂಡು ಮನೆಯಲ್ಲಿ ಆಡುತ್ತಿದ್ದಾರೆ ಎಂದು ನಾನು ಯೋಚಿಸುತ್ತಿದ್ದೆ. ಆಹಾ, ಜಗತ್ತಿನಲ್ಲಿರುವ ಎಲ್ಲ ಸ್ತ್ರೀಯರಲ್ಲಿ ನಾನು ಅವಶ್ಯವಾಗಿ ಬಹಳ ಭಾಗ್ಯಶಾಲಿನಿಯಾಗಿದ್ದೇನೆ. ನಾನು ನಾರದನಾಗಿದ್ದೇನೆ. ಭಗವಂತನ ಮಾಯೆಯು ನನ್ನ ಬುದ್ಧಿಯನ್ನು ಅಪಹರಿಸಿರುವನು ಎಂಬ ವಿಚಾರ ನನ್ನ ಮನಸ್ಸಿನಲ್ಲಿ ಎಂದೂ ಬರುತ್ತಿರಲಿಲ್ಲ.
ವ್ಯಾಸರೇ, ಮಾಯೆಯಿಂದ ಮೋಹಿತನಾದ ಕಾರಣ ನಾನು ಉತ್ತಮ ಆಚರಣೆಯುಳ್ಳ ಓರ್ವ ಪತಿವ್ರತ ನಾರಿಯಾಗಿದ್ದೇನೆ. ನನಗೆ ಬಹಳ ಪುತ್ರರಿದ್ದಾರೆ. ಈ ಜಗತ್ತಿನಲ್ಲಿ ನನ್ನ ಜೀವನವೇ ಧನ್ಯ ಎಂಬ ಧೋರಣೆ ಸದಾ ಇರುತ್ತಿತ್ತು. ಮಾನ್ಯರೇ, ಅನಂತರ ದೂರ ದೇಶದ ಯಾರೋ ಒಬ್ಬ ಪ್ರಸಿದ್ಧ ರಾಜನು ನನ್ನ ಸ್ವಾಮಿಯೊಡನೆ ಶತ್ರುತ್ವವಿಟ್ಟುಕೊಂಡು ನಗರಕ್ಕೆ ಮುತ್ತಿಗೆ ಹಾಕಿದನು. ಅವನು ಯುದ್ಧ ಮಾಡುವ ಯೋಚನೆಯಿಂದ ಆನೆ ರಥಗಳಿಂದ ಸುಸಜ್ಜಿತ ಸೈನ್ಯವನ್ನು ತಂದು ನಗರವನ್ನು ಮುತ್ತಿದ್ದನು. ಆಗ ನನ್ನ ವೀರಪುತ್ರರು ಪೌತ್ರರು ಯುದ್ಧಕ್ಕಾಗಿ ನಗರದಿಂದ ಹೊರಬಿದ್ದರು. ಶತ್ರುಗಳೊಡನೆ ಭಯಂಕರ ಸಂಗ್ರಾಮ ನಡೆಯಿತು. ವಿಕರಾಳ ಕಾಲನ ಪ್ರಭಾವದಿಂದ ನನ್ನ ಎಲ್ಲ ಪುತ್ರ ಪೌತ್ರರು ಯುದ್ಧದಲ್ಲಿ ಶತ್ರುಗಳಿಂದ ಹತರಾದರು. ರಾಜನು ಹತೋತ್ಸಾಹನಾಗಿ ರಣರಂಗದಿಂದ ಮರಳಿದನು. ಅತ್ಯಂತ ಭಯಾನಕ ಸಂಗ್ರಾಮದಲ್ಲಿ ನನ್ನ ಎಲ್ಲ ಪುತ್ರ ಪೌತ್ರರು ಸತ್ತು ಹೋದರೆಂದು ನಾನು ಕೇಳಿದೆ. ಶತ್ರುರಾಜನು ಭಾರಿ ಬಲಿಷ್ಠನಾಗಿದ್ದನು. ಮಕ್ಕಳನ್ನು ಮೊಮ್ಮಕ್ಕಳನ್ನು ಕೊಂದು ಅವನು ಹೊರಟು ಹೋದನು. ಆ ಈಗ ನನ್ನ ಕಣ್ಣುಗಳಿಂದ ಕಣ್ಣೀರಿನ ಕೋಡಿಯೇ ಹರಿಯಿತು. ನಾನು ಯುದ್ಧಭೂಮಿಗೆ ತಲುಪಿದೆ. ನೆಲದಲ್ಲಿ ಬಿದ್ದಿರುವ ನನ್ನ ಮಕ್ಕಳು ಮೊಮ್ಮಕ್ಕಳನ್ನು ನೋಡಿ ನನಗೆ ಅಸೀಮ ದುಃಖವಾಯಿತು. ಶೋಕರೂಪಿ ಸಾಗರದಲ್ಲಿ ಮುಳುಗಿ ನಾನು ಜೋರಾಗಿ ಅಳತೊಡಗಿದನು. ಅಯ್ಯೋ ಪುತ್ರರೇ, ನೀವೆಲ್ಲಿಗೆ ಹೋದಿರಿ? ಆ ದುಷ್ಟ ನರೇಶನು ನಿರ್ಮಮವಾಗಿ ನಿಮ್ಮ ಹತ್ಯೆ ಮಾಡಿದನು. ದೈವವು ಅತ್ಯಂತ ದುರ್ದಾಂತವಾಗಿದೆ. ಇದನ್ನು ಅದನ್ನು ಯಾರೂ ತಪ್ಪಿಸಲಾರರು. ನಾನು ಹೀಗೆ ವಿಲಾಪಿಸುತ್ತಾ ಇದ್ದಾಗ ಭಗವಾನ್ ವಿಷ್ಣು ಓರ್ವ ವೃದ್ಧ ಬ್ರಾಹ್ಮಣನ ರೂಪವನ್ನು ಧರಿಸಿ ಅಲ್ಲಿಗೆ ಬಂದನು. ನೋಡಲು ಅವನು ಮನೋಹರವಾಗಿ ಕಾಣುತ್ತಿದ್ದನು. ವೇದಜ್ಞರೇ, ಆ ಪ್ರಭುವಿನ ವಿಗ್ರಹವು ಸುಂದರ ವಸ್ತ್ರಗಳಿಂದ ಸುಶೋಭಿತವಾಗಿತ್ತು. ಅವನು ಸ್ವತಃ ನನ್ನ ಎದುರಿಗೆ ಬರುವ ಕೃಪೆ ಮಾಡಿದ್ದನು. ನಾನು ಅತ್ಯಂತ ಕಾತರನಾಗಿ ಅಳುತ್ತಿದ್ದೆ. ಅವನು ಹೇಳತೊಡಗಿದನು. ಬ್ರಾಹ್ಮಣ ರೂಪಿಯಾದ ಆ ಭಗವಂತನು ಹೇಳಿದನು, ಪಿಕವಾಣಿಯಾದ ಸುಂದರಿಯೇ, ನೀನು ಏಕೆ ಅಳುತ್ತಿರುವೆ? ಇದು ಏಕಮಾತ್ರ ಭ್ರಮೆಯಾಗಿದೆ. ಪತಿ ಪುತ್ರಾದಿಗಳಿಂದ ಕೂಡಿದ ಮನೆಯಲ್ಲಿ ಮೋಹವಶ ಇಂತಹ ಸ್ಥಿತಿ ಬರುತ್ತದೆ. ನೀನು ನಿನ್ನ ಪರಮ ಆತ್ಮಸ್ವರೂಪದ ಕುರಿತು ವಿಚಾರ ಮಾಡು, ಯೋಚಿಸು. ನೀನು ಯಾರಾಗಿದ್ದೆ? ಈ ಪುತ್ರರು ಯಾರದು ಮತ್ತು ಇವರು ಯಾರು? ಸುಲೋಚನೆ, ಏಳು, ಅಳುವನ್ನು ಬಿಟ್ಟು ಸ್ವಸ್ಥಳಾಗು. ಮರ್ಯಾದೆಯ ರಕ್ಷಣೆಗಾಗಿ ಸ್ನಾನ ಮಾಡಿ ಪರಲೋಕವಾಸಿ ಪುತ್ರರಿಗೆ ತಿಲಾಂಜಲಿಯನ್ನು ಕೊಡಬೇಕು. ಮೃತ ಬಾಂಧವರ ನಿಮಿತ್ತ ತೀರ್ಥದಲ್ಲಿ ಸ್ನಾನ ಮಾಡಿ ತರ್ಪಣ ಮಾಡುವುದು ಧರ್ಮಶಾಸ್ತ್ರದ ನಿರ್ಣಯವಾಗಿದೆ. ಈ ಕಾರ್ಯವನ್ನು ಮನೆಯಲ್ಲಿ ಎಂದೂ ಮಾಡಬಾರದು.
ನಾರದರು ಹೇಳುತ್ತಾರೆ, ವೃದ್ಧ ಬ್ರಾಹ್ಮಣನ ರೂಪದಲ್ಲಿ ಆಗಮಿಸಿರುವ ಭಗವಾನ್ ವಿಷ್ಣು ಹೀಗೆ ಹೇಳಿ ನನ್ನನ್ನು ಸಮಜಾಯಿಸಿದನು. ಆಗ ನಾನು ರಾಜನೊಂದಿಗೆ ಹೊರಟೆ. ಅನೇಕ ಬಾಂಧವರು ನಮ್ಮೊಂದಿಗೆ ಜೊತೆಗೂಡಿದರು. ವಿಪ್ರವೇಷಧಾರಿ ಭೂತಭಾವನ ಭಗವಂತನು ಮುಂದೆ ನಡೆಯುತ್ತಿದ್ದನು. ಬಳಿಕ ನಾನು ಕೂಡಲೇ ಪರಮ ಪಾವನ ತೀರ್ಥಕ್ಕೆ ಹೊರಟೆ. ದ್ವಿಜರೂಪಿ ವಿಷ್ಣುವು ಕೃಪಾಪೂರ್ವಕ ನನ್ನನ್ನು ಪುಂ ತೀರ್ಥಕ್ಕೆ ಕರೆದುಕೊಂಡು ಹೋದನು. ಅಲ್ಲಿ ಒಂದು ಪವಿತ್ರ ಸರೋವರವಿತ್ತು. ಭಗವಾನ್ ಶ್ರೀಹರಿಯು ನನ್ನಲ್ಲಿ ಹೇಳಿದನು, ಗಜಗಾಮಿನಿ, ಕಾರ್ಯ ಮಾಡುವ ಸಮಯ ಬಂದಿದೆ. ನೀನು ಈ ಪವಿತ್ರ ತೀರ್ಥದಲ್ಲಿ ಸ್ನಾನ ಮಾಡಿ ಪುತ್ರ ಸಂಬಂಧಿ ನಿರರ್ಥಕ ಶೋಕದಿಂದ ರಹಿತಳಾಗು. ಜನ್ಮ ಜನ್ಮಾಂತರಗಳಲ್ಲಿ ನಿನಗೆ ಕೋಟ್ಯಾವಧಿ ಪುತ್ರರು, ಪಿತಾ, ಪತಿ, ಸಹೋದರರು, ಅಳಿಯಂದಿರು ಸತ್ತು ಹೋಗಿರುವರು. ಇವರಲ್ಲಿ ಯಾರ ಶೋಕವನ್ನು ನೀನು ಆಚರಿಸುತ್ತಿ? ಇದೆಲ್ಲವೂ ಮನಸ್ಸಿನ ಭ್ರಮೆಯಾಗಿದೆ. ಸ್ವಪ್ನದಂತೆ ಇರುವ ಈ ವ್ಯರ್ಥ ಚಿಂತೆಯು ಪ್ರಾಣಿಗಳಿಗೆ ಕೇವಲ ಕಷ್ಟವನ್ನೇ ಕೊಡುವುದು. ನಾರದರು ಹೇಳುತ್ತಾರೆ, ಭಗವಾನ್ ವಿಷ್ಣು ಹೇಳಿದ ಮಾತನ್ನು ಕೇಳಿ ಅವನ ಪ್ರೇರಣೆಯಂತೆ ನಾನು ಪುಂ ತೀರ್ಥದಲ್ಲಿ ಸ್ನಾನಕ್ಕಾಗಿ ಇಳಿದೆ. ಆ ತೀರ್ಥದಲ್ಲಿ ಮುಳುಗುತ್ತಿರುವಂತೆ ನನ್ನ ಆಕೃತಿಯು ಕೂಡಲೇ ಪುರುಷಾಕಾರ ತಳೆಯಿತು. ಭಗವಾನ್ ವಿಷ್ಣು ವೀಣೆಯನ್ನು ಹಿಡಿದುಕೊಂಡು ತೀರದಲ್ಲಿ ನಿಂತಿದ್ದನು. ದ್ವಿಜವರಿಯರೇ, ಸ್ನಾನ ಮಾಡಿದ ಬಳಿಕ ನನಗೆ ಕಮಲಲೋಚನ ಭಗವಾನ್ ವಿಷ್ಣುವಿನ ಪ್ರತ್ಯಕ್ಷ ದರ್ಶನವಾಯಿತು. ಮತ್ತೆ ನನ್ನ ಮನಸ್ಸಿನ ವಿಸ್ಮೃತಿ ದೂರವಾಯಿತು. ಭಗವಂತನೊಂದಿಗೆ ನಾರದ, ನಾನು ಇಲ್ಲಿ ಉಪಸ್ಥಿತನಾಗಿರುವೆನಲ್ಲ, ಮಾಯೆಯ ಪ್ರಭಾವದಿಂದ ನನ್ನ ಆಕೃತಿಯು ಸ್ತ್ರೀಯಂತೆ ಆಗಿತ್ತು ಎಂದು ನಾನು ಯೋಚಿಸುತ್ತಿರುವಾಗಲೇ ಭಗವಾನ್ ಶ್ರೀಹರಿಯು ನನ್ನಲ್ಲಿ ಹೇಳಿದನು, ನಾರದ, ಇಲ್ಲಿ ಬಾ, ನೀರಿನಲ್ಲಿ ನಿಂತುಕೊಂಡು ಏನು ನೋಡುತ್ತಿರುವೆ? ನಾನು ಯೋಚಿಸಿದೆ, ನಾನು ಈಗ ಅತ್ಯಂತ ದಾರುಣ ಸ್ತ್ರೀಯ ವೇಷದಲ್ಲಿದ್ದೆ. ಹಾಗಿರುವಾಗ ಹೇಗೆ ಪುರುಷನಾದೆ? ನನ್ನ ಆಶ್ಚರ್ಯಕ್ಕೆ ಪಾರವೇ ಇರಲಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.